ಪಪ್ಪ.
ಹಾ, ಹೆಲಿಕಾಪ್ಟರ್.
ಇದು ಎಡೆ ನೋಡ್ರಿ, ಕಾಣ್ತಿದ್ಯಾ?
ಕಿತ್ಕೊಂಡು ಕಿತ್ಕೊಳ್ಳೊಂದು
ಲಿಂಗ ಇದೆ ಒಳಗೆ.
ಹಾಂ,
ಕಿತ್ಕೊಂಡು ನೋಡೋಣ.
ಲಿಂಗ ಇದು ಸರ್ಪ, ಅದು ಇದು ಲಿಂಗಕ್ಕೆ ಇದು ಬರುತ್ತಲ್ಲ
ಏನು
ಇದೇನಾ ಬಳೆ ಖಡ್ಗ ಎಲ್ಲ ಸಿಗ್ತವ್ರೆ ಚಿಕ್ಕ ಮಕ್ಕಳಿಗೆಲ್ಲ.
ಅದು ಅರ್ಧ ಮಹಿಮೆ ಇರುತ್ತೆ ಅವೆಲ್ಲ.
ಇಲ್ಲಿ ಯಾರೋ ಮಮತಾ ವಿ ಅಂತ ಬರೋರು.
ಅವ್ರು ಯಾರ ನಿನ್ನಂತ
ಮಮತಾ ಇವನು ಪರ್ಮನೆಂಟ್ ಲವರು.
ಅಲ್ಲಿ ಕೆಳಗೈತೆ ಪರ್ಮ ಅಂತ, ಪರ್ಮ ಅಂತ ಕೆಳಗೈತೆ.
ಏ ಅಲ್ಲ,
ತಳಗೈತಲ್ಲ ನಿನ್ನ ಹೆಸರು.
ಹೌದಾ?
ಪರ್ಮ ಪ್ರೇಮ ಅದು.
ಪ್ರೇಮ ಅದು ಕನ್ನಡ
ಪರ್ಮ.
ನೋಡೊಬ್ಬ ನಿಲ್ಲತ್ತವನು, ಒಬ್ಬ ನಿಲ್ಲತ್ತವನು, ಇವನು ಇಲ್ಲೋಯ್ತವನೆ. ನಾವಿನ್ನೂ ಇಲ್ಲೇ ಇದ್ದೀವಿ. ನೆಕ್ಸ್ಟ್ ಯಾರಾದ್ರೂ ಶಿವಗಂಗೆ ಬೆಟ್ಟಕ್ಕೆ ಬರ್ಬೇಕಂದ್ರೆ ಇದನ್ನ ಪೂರ್ತಿ ಬ್ಲಾಗ್ ನೋಡಿ, ಗೊತ್ತಾಗುತ್ತೆ ಏನೇನು ಕಷ್ಟ ಆಗುತ್ತೆ, ಎಲ್ಲೆಲ್ಲಿ ಈಸಿ ಇರುತ್ತೆ ಅಂತ ಹೇಳ್ತೀವಿ. ಏನಾಯ್ತು ಗೈಸ್? ಆ್ಯಕ್ಚುಲಿ ತಳಗಡೆಯಿಂದ ಸ್ಟಾರ್ಟ್ ಮಾಡಿ ಅಂತೂ ಅಂತೂ ಎಂಡಿಂಗ್ ಬಂದಿದ್ವಿ. ಇನ್ನೇನು ಹೋಗ್ಬೇಕು, ಇನ್ನೊಂದು ಸ್ವಲ್ಪ ಎಂಡಿಂಗ್ ಇದೆ. ಹುಡುಗರು ಆಲ್ರೆಡಿ ಮೇಲೆ ಹೋಗ್ಬಿಟ್ಟವ್ರೆ.
आराम से फेल हो जाएंगे आपके शूज जैसे मुझे वैसे लग रहे फिसलने वाले।
ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪನೇ ಇರೋದು. ಒಂದು ಹೆಲಿಕಾಪ್ಟರ್ ಇಲ್ಲೇ ಲ್ಯಾಂಡ್ ಆಗಿದೆ. ಇಬ್ಬರು ಆಲ್ರೆಡಿ ಮೇಲ್ಗಡೆ ಹೋಗವ್ರೆ. ಬನ್ನಿ, ನಾವು ಒಂದು ಸ್ವಲ್ಪ ಸುಧಾರಿಸ್ಕೊಂಡು ಹೋಗ್ತಾ ಇರೋಣ. ಗಂಟೆ ಸೌಂಡ್ ಕೇಳಿಸ್ತಾ ಇದೆ ಇವಾಗ. ಇನ್ನೇನು ಹತ್ತತ್ರ ಬಂದ್ವಿ. ಸಿಕ್ಕಾಪಟ್ಟೆ ಸುಸ್ತೈತಿದೆ ಇವಾಗ ಅಂಕರು. ಹತ್ತಕ್ಕೆ ಆಯ್ತಲ್ಲ ಲಿಟ್ರಲಿ. ಇಲ್ಲಿ ಕೆಳಗಡೆಯಿಂದ ಒಂದು ಟ್ರೆಕ್ಕಿಂಗ್ ಆದರೆ ಅಲ್ಲಿಂದ ಇಲ್ಲೊಂದು ಬೇರೆ ಥರ ಟ್ರೆಕ್ಕಿಂಗ್ ಆಗಿದೆ ಇವಾಗ. ಹೊರಡ್ಬೇಕಿನ್ನೇನು ಇಷ್ಟು ಗ್ಯಾಪಲ್ಲಿ ಹೊರಡೋದು ಇವಾಗ.
ಬ್ಯಾಗು ಫೋನು, ನೀರಿನ ಬಾಟಲ್ ಹುಷಾರಣ್ಣ. ಕಿಸೆದಾಗ ಕೈ.
ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಬಂದು ಇಲ್ಲಿ ಬಂದು ಇಲ್ಲಿ ಬಂದು ಇಲ್ಲಿಗೆ ಬಂದು ಇಲ್ಲಿ ಬಂದು ಇಲ್ಲಿ ಬಂದು ಇಲ್ಲಿ ಬಂದು ಇಲ್ಲಿಂದ ಇವಾಗ ಇಷ್ಟು ಬ್ಯಾಲೆನ್ಸ್ ಇದೆ. ಬಟ್ ಹತ್ತಕ್ಕಾಯ್ತಾ ಇಲ್ಲ ಸೀರಿಯಸ್ ಆಗಿ. ಬಟ್ ಅದು ಹಚ್ತಾ ಇದ್ದೀವಿ. ಅಂದರೆ ಬೇರೆ ಕೋತಿಗಳ ಕಾಟ ಜಾಸ್ತಿ, ಸಿಕ್ಕಾಪಟ್ಟೆ ಸುಸ್ತು ಬೇರೆ ಇದೆ.
ಸಾಕ.
ಗೈಸ್ ನೋಡಿ, ಇಷ್ಟೇ ಇಷ್ಟು ಮೆಟ್ಲು, ಕರೆಕ್ಟಾಗಿ ಒಂದು ಕಾಲು, ಎರಡನೇ ಕಾಲು ಇಡೋಕ್ಕಾಗಲ್ಲ. ಕರೆಕ್ಟಾಗಿ ಒಂದು ಕಾಲಿಟ್ಟು ಒಂದು ಕಾಲಿಟ್ಟು ಹತ್ಬೇಕು. ಪಪ್ಪ
ಹಾ, ಹೆಲಿಕಾಪ್ಟರ್.
ಹೆಲಿಕಾಪ್ಟ್ರಲ್ಲಿ ಫ್ಲೈಟ್
ನಿಧಾನ ನಿಧಾನಕ್ಕೆ ಹತ್ರಿ.
ಹುಷಾರ ಪಾಪ.
ಸ್ವಲ್ಪ ದಮ್ಮರ್ಸಿ ದಮ್ಮರ್ಸಿ ಹತ್ರ ಸ್ವಲ್ಪ ಐತೆ ಅದ ದಮ್ಮ.
ಅವಂತ ದಮ್ಮ ಆಡ್ಸ್ಕೊಂಡು ಆಡ್ಸ್ಕೊಂಡು ಹತ್ತತ್ತೆ ಸಾಕು. ಯೂಟ್ಯೂಬ್ಗೆ ಬ್ಲಾಗಿಂಗ್ ಇದೆ.
ವಾಯ್ಸ್ ಕೊಡ್ತೀರಣ್ಣ ಯೂಟ್ಯೂಬ್ಗೆ?
ಯೂಟ್ಯೂಬ್ ಇದೆ, ಮಿಸ್ಟರ್ ಪ್ರಮೋದ್ MS ಅಂತ ಹೊಡೀರಿ ಬರುತ್ತೆ.
Brother
Mister Pramod MS.
Brother MS.
Guys ಇನ್ನೊಂದು ಸ್ವಲ್ಪ ಇದೆ, ಪಟ್ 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 ಹತ್ಬಿಡೋದೆ ಇವಾಗ. ನಮ್ಮ ಗಣಿ ಹೆಂಗೆ ಬರ್ತಾನೆ ನೋಡಿ ಇವಾಗ, ಡೈರೆಕ್ಟ್ ಅಲ್ಲೇ ಲ್ಯಾಂಡ್ ಆಗ್ತಾನೆ. ಅಪ್ಪ ಲಿಟ್ರಲಿ ಯಾವ ರೇಂಜಲ್ಲಿದೆ ಅಂದರೆ ನೆಕ್ಸ್ಟ್ ಲೆವೆಲ್. ಏನು ಬೇಡ, ಇದ್ದಿದ್ದು ಬಟ್ಟೆನೂ ಬಿಚ್ಕೊಳ್ಳೇನ.
ಬ್ಯಾಗ್ ಹಾಕೋರಿ ಸಾಕು ಅಷ್ಟೇ.
ಅಪ್ಪ ರಾಮ,
ಕಾಟ ಜಾಸ್ತಿ ಆಗ್ಯಾವ, ಕೈಯಾಗ ಕಡ್ಡಿ ಹಿಡ್ಕೊಂಡು ತಿರ್ಗಾಡತ್ತು.
ಫೈನಲ್ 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 ಅನ್ಕೊಂಡು ಹತ್ಬಿಡೋದು ಇವಾಗ.
ಈ ಫೋನ್ ಏನಾರ ಕೈಯಲ್ಲಿ ಕೋಲಿ ಇಲ್ಲ, ಬ್ಯಾಗ್ ಹೋಗುತ್ತೆ ಅಷ್ಟೇ.
ಹಿಡ್ಕ ಕಡ್ಡಿ ನಡಿ.
ಹಾ, ಅಂತೂ ಇಂತೂ ಬಂದ್ವಿ,
ನನ್ಗೂ ಕಣ್ಣಿದೆ. ಅದಾದ ಪಿಕ್ಚರ್ ಅಲ್ಲಿ, ಅದಾದ ಪಿಕ್ಚರ್ ಅಲ್ಲಿ ಅಂತ ಇಂತ ಬಂದ್ವಿ ಅಂದಾಗ ನಮಗೂ ಕಣ್ಣಿದೆ.
ಬಂದ್ವಪ್ಪ ಬಂದ್ವಿ. ಹುಷ್,
ದರ್ಶನ್
ಆ ಗಾಳಿ
ಅಲ್ಲಿ ಬ್ಯಾಕ್ ಇತ್ಕಂತವೆ, ಚೆಕಿಂಗ್ ಮಾಡ್ತಾ ಇರ್ತವೆ.
ಗೈಸ್ ನೋಡಿ ವ್ಯೂ ಹೆಂಗಿದೆ ಇಲ್ಲಿಂದ. ವ್ಯೂ ಪಾಯಿಂಟ್ ಮಾತ್ರ ಸಖತ್ತಾಗಿ ಕ್ರೇಜ್.
ಜಲೆ ಜಲೆ
ಬಪ್ಪ ಹೊಟ್ಟೆ ಕಾಲೇ ಬರ್ಲಿ, ಬರೇ ಕೈಲೇನ ಹೊಂಟಾನ ಬಪ್ಪ.
ಜಲೆ ಜಲೆ.
ಅಲ್ಲ ಬಪ್ಪಣ, ಕಾಲೇ ಹೊಟ್ಟೆ ಬರ್ಲಿ, ಸುಮ್ಮ ಕೈಲೇನ ಹೊಂಟ್ರಿ ನೀವು, ಕಾಲಾಗೇನಿಲ್ಲ.
ಕೋತಿ ಬಂದ್ರೆ ಕಾಲಿಂದ ತುಯ್ದು ಯಾಕೆ ಬರ್ತಾರೆ?
ಲಾಸ್ಟ್ ಇನ್ನೇನು ಅಲ್ಲಿ ಹತ್ಬಿಟ್ರೆ ಲಾಸ್ಟ್ ಮುಗ್ದೋಯ್ತು.
ಚೆಕಿಂಗ್ ಪರ್ಪಸ್
ಕೋತಿಗಳಿಗೂ ಬಾಯಿ ಆಗೈತೆ.
ಮತ್ತು ಬಾಯಾರಿಕೆ ಆಗಲ್ಲ ನಾವು.
ಇಲ್ಲಿ ನಾನೇ ತೋರಿಸ್ತೀನಿ, ಇಲ್ಲಿ ಏನಿಲ್ಲ ನೋಡು.
ಗೈಸ್, ಫೈನಲ್ ಅಂಕರು ಮೇಲ್ಗಡೆ ಬಂದ್ವಿ.
ಏಯ್, ಬ್ಯಾಗ್ ತರಬಾರ್ದಪ್ಪ ನೀ. ಸಿಂಹ.
ಸಿಂಹ.
ಶಿವ ಮನ್ಕೊಂಡ.
ಟೈಗರ್.
ವರ್ಮ, ಅಂತೂ ಇಂತೂ ಮೇಲ್ ಬಂದ್ವಿ.
ಬಂದ್ವಿ. ಬ್ಯಾಗ್ ಚೆಕಿಂಗ್ ಪರ್ಪಸ್ ಮಾಡ್ತೈತಲ್ಲ.
ಎಷ್ಟು ಕೋತಿಗಳು. ಫಸ್ಟ್ ನೀರು ಕುಡಿಬೇಕು ಗೈಸ್, ಸಿಕ್ಕಾಪಟ್ಟೆ ಬಾಯಾರಿಕೆ ಆಗ್ತಿದೆ. ನೀವು ಟಾಪಲ್ಲೆಲ್ಲ ಬಂದರೆ ಮೇಲ್ಗಡೆ ವಾಟರ್ ಬಾಟಲ್ಲು ಆಮೇಲೆ ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ, ಬಟ್ ಕಾಸ್ಟ್ ಜಾಸ್ತಿ. ಇಲ್ಲಿ ಬಂದರೆ ಟೆಂಪಲ್, ಮೈನ್ ಟೆಂಪಲ್ ಮೇಲ್ಗಡೆ ಇರೋದೇ ಇದು. ಫುಲ್ ಟಾಪಲ್ಲಿ ಬಂದು ಇವಾಗ 1 ಲೀಟ್ರ್ ವಾಟರ್ ತೊಗೊಂಡು ಕುಡಿದು ಸುಧಾರಿಸ್ಕೊಂಡು ದೇವಸ್ಥಾನ ಒಳಗಡೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಇವಾಗ ಇಲ್ಲಿ ಬೂಟ್ನ ಜಾಕೆಟ್ನ ಎಲ್ಲ ಬಿಚ್ಕೊಂಡು ಓಡಾಡ್ತಾಯಿದ್ದೀವಿ ಇವಾಗ. ಇವಾಗ ಒಂದು ಸ್ವಲ್ಪ ಸಮಾಧಾನ ಆಗ್ತಾಯಿದೆ. ಅಲ್ಲಿಂದ ಹೆಲಿಕಾಪ್ಟರ್ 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 ಅನ್ಕೊಂತ ಇಲ್ಲಿ ಬಂದು ಲ್ಯಾಂಡ್ ಆಗೋಳು ಇವಾಗ. ಏನೋ ಹೆಲಿಕಾಪ್ಟರ್
ಫೋಟೋ ನಾವು ಕ್ಯಾಮ್ರಾ ಹುಡುಗಿ ಅದನ್ನ ಎಡಿಟ್ ಮಾಡ್ಕೊಡ್ತಿರೋ ಮತ್ತೆ.
ಸಖತ್ತಾಗಿದೆ ಮಾತ್ರ. ಬಟ್ ಅಲ್ಲಿಂದ ಅಷ್ಟೊಂದು ಕಷ್ಟ ಪಟ್ಕೊಂಡು ಸುಸ್ತು ಮಾಡ್ಕೊಂಡು ಬೆವರೆಲ್ಲ ಇಳಿಸ್ಕೊಂಡು ಬಂದಿದ್ದಕ್ಕೂ ಬಟ್ ಮೇಲೆ ಬಂದಿದ್ದಕ್ಕೆ ಮಾತ್ರ ಸಖತ್ತಾಗಿತ್ತು, ಇಷ್ಟ ಆಯಿತು, ಚೆನ್ನಾಗಿದೆ. ಓಡಾಡ್ತಾ ಇದ್ದೀವಿ, ಓಡಾಡಿ ಮುಗಿಸ್ಕೊಂಡು ಇನ್ನೊಂದು ಕೆಳಗಡೆ ಹೋಗಬೇಕು ಅಷ್ಟೇ.